ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ರಾಜ್ಯದಲ್ಲಿ ಬಿಜೆಪಿ ಗೆಲ್ಲಲು ಪೂರಕ ವಾತಾವರಣ ಇದೆ. ಬಳ್ಳಾರಿಯಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ ಮಾಜಿ ಸಚಿವ nmahesh. BJP ಸಂಸದರಿಗೆ ಮೋದಿ ಮುಂದೆ ಮಾತನಾಡಲು ಧೈರ್ಯವಿಲ್ಲ. ಬಿಜೆಪಿ ಸಂಸದರ ವಿರುದ್ಧ ಸಚಿವ ರಾಮಲಿಂಗಾರೆಡ್ಡಿ ವಾಗ್ದಾಳಿ. Ballari 1 ಕಚೇರಿಯಲ್ಲಿ ನಡೆದ ಕಳವು ಪ್ರಕರಣ, ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಆಗ್ರಹ. ರಾಜ್ಯದಲ್ಲಿ ಬರಗಾಲ ಹೆಚ್ಚಾಗಿದ್ದು ಪರಿಹಾರ ಹಣ ಕೊಡಿ ಎಂದು ರಾಜ್ಯದ ಸಂಸದರು ಕೂಡ ಕೇಳಿಲ್ಲ. ಹಾಗಾಗಿ ಜನ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮನವಿ ಮಾಡಿದರು.
Ballari ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ರಾಜ್ಯದಲ್ಲಿ ಬರಗಾಲ ತಾಂಡವವಾಡುತ್ತಿದ್ದರೂ ಬಿಜೆಪಿ ಸಂಸದರು ಬರ ಪರಿಹಾರ ಬಗ್ಗೆ ಚಕಾರವೆತ್ತುತ್ತಿಲ್ಲ. ರಾಜ್ಯದ ಸಂಸದರಿಗೆ ಪ್ರಧಾನಿ ಮುಂದೆ ಹೋಗಿ ಕೇಳಲು ಧೈರ್ಯವಿಲ್ಲ. ನಮ್ಮ ರಾಜ್ಯದಿಂದ ಹೋಗುವ ತೆರಿಗೆಯಲ್ಲಿ ಕೇವಲ 13ರಷ್ಟು ಮಾತ್ರ ವಾಪಸ್ ನೀಡುತ್ತಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯ ಸುಭಿಕ್ಷವಾಗಿ ಇರಬೇಕಾದರೆ ಕಾಂಗ್ರೆಸ್ ಗೆಲ್ಲಬೇಕು. ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು. ಹಾಗೆಯೇ Ballari ಕ್ಷೇತ್ರದಲ್ಲಿ ತುಕಾರಾಂ ಅವರನ್ನು ಗೆಲ್ಲಿಸಿ ಎಂದು ಮನವಿ ಮಾಡಿದರು.
236 ತಾಲೂಕಲ್ಲಿ 226 ತಾಲೂಕು ಬರ ಅಂತ ಘೋಷಣೆಯಾಗಿ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಮ್ಮ ಮನವಿ ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ರವಾನೆ ಆದ್ಮೇಲೂ ಕೂಡ 7 ತಿಂಗಳ ಕಾಲ ಹಣ ಬಿಡುಗಡೆ ಆಗಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಡೈರೆಕ್ಷನ್ ಕೊಟ್ಟ ಮೇಲೆ ಸ್ವಲ್ಪ ಹಣ ಕೊಟ್ಟಿದ್ದಾರೆ, ಉಳಿದಿರ್ತಕ್ಕಂಥದ್ದು ಕೂಡ ಕೊಡಬೇಕು. ಆದರೆ ನಮ್ಮ ಲೋಕಸಭಾ ಸದಸ್ಯರು 26, 27 ಜನ DK Suresh ಅವರೊಬ್ಬರು ಬಿಟ್ಟರೆ ಬರಗಾಲಕ್ಕೆ ಹಣ ಕೊಡಿ ಅಂತ ಯಾರು ಕೂಡ ಪಾರ್ಲಿಮೆಂಟಲ್ಲಿ ಒಬ್ಬರು ಕೂಡ ಪ್ರಶ್ನೆ ಮಾಡಲಿಲ್ಲ, ಅಥವಾ ಪತ್ರಿಕಾಗೋಷ್ಠಿ ಮುಖಾಂತರನೂ ಎಲ್ಲೂ ಕೂಡ ಹೇಳಲಿಲ್ಲ. ಅಥವಾ ಒಟ್ಟಾಗಿ ಇವರೆಲ್ಲ 27 ಜನ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ, ಗೃಹ ಮಂತ್ರಿಗಳನ್ನ ಭೇಟಿ ಮಾಡಿ, ಬರ ಘೋಷಣೆ ಆಗಿ 7 ತಿಂಗಳಾಗಿದೆ, ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ನಮ್ಮಲ್ಲಿ ಇರ್ತಕ್ಕಂಥ ಜನರಲ್ಲಿ ಸುಮಾರು 4.5-5 ಕೋಟಿ ಜನ ರೈತರು ಇರ್ತಾರೆ, ಅವ್ರಿಗೆ ತೊಂದರೆ ಆಗಿದೆ, ಹಣ ಬಿಡುಗಡೆ ಮಾಡಿ ಅಂತ ಒಂದು ಎಲ್ಲೂ ಕೂಡ ಇವರು ಪ್ರಸ್ತಾಪ ಮಾಡಲಿಲ್ಲ. ಎರಡನೇದಾಗಿ ನಮ್ಮ ರಾಜ್ಯಕ್ಕೆ ಅನುದಾನ ಏನು ಕೊಡಬೇಕು, ಸುಮಾರು 4,34,000 ಕೋಟಿ ತೆರಿಗೆ ರೂಪದಲ್ಲಿ ಕೇಂದ್ರಕ್ಕೆ ಹೋಗ್ತಾ ಇದೆ. ಅದಕ್ಕೆ 34,000 ಕೋಟಿ, ಅದಕ್ಕೆ ಪರಿಹಾರವಾಗಿ ನಮಗೆ ಕೇವಲ 13 ಪೈಸೆ ಕೊಡ್ತಾ ಇದ್ದಾರೆ, ರೂಪಾಯಿಗೆ 13 ಪೈಸೆ ಅಂದರೆ ಸುಮಾರು 40-45 ಸಾವಿರ ಕೊಡ್ತಾ ಇದ್ದಾರೆ. ಅದು 10 ವರ್ಷಕ್ಕೆ ಮುಂಚೆ GST ಪ್ರಾರಂಭ ಆಗಿದ್ದು, ಅದೇ ಪ್ರಪೋರ್ಷನೇಟ್ ಇಟ್ಕೊಂಡು ಕೊಡ್ತಾ ಇದ್ದಾರೆ.
ಅವೈಜ್ಞಾನಿಕವಾಗಿ.
ಆಗ ಇದ್ದಂಥ ಬಡ್ಜೆಟ್ಟು 20 ಲಕ್ಷ ಕೋಟಿ ಕೇಂದ್ರ ಸರ್ಕಾರದ್ದು, ಈಗಿರ್ತಕ್ಕಂಥದ್ದು 40 ಲಕ್ಷಕ್ಕಿಂತಲೂ ಹೆಚ್ಚು ಬಡ್ಜೆಟ್ಟು. ಪ್ರಪೋರ್ಷನೇಟ್ ಲೆಕ್ಕ ಹಾಕಿದ್ರೆ ನಮಗೆ ಇನ್ನೂ ಹೆಚ್ಚು ಹಣ ಬರಬೇಕು. ಮುಖ್ಯಮಂತ್ರಿಗಳ ಪ್ರಕಾರ 1,89,000 ಕೋಟಿ ಕೊಡಬೇಕು ಕೇಂದ್ರ ಸರ್ಕಾರ. ಆದರೆ ನರೇಂದ್ರ ಮೋದಿಯವರಾಗಲಿ ಅಥವಾ ಕೇಂದ್ರದ ವಿತ್ತ ಸಚಿವರಾಗಲಿ ಯಾರೂ ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಲಿಲ್ಲ, ಅಥವಾ ನಮ್ಗೇನು ಕೊಡಬೇಕಾಗಿತ್ತು ನ್ಯಾಯಯುತವಾಗಿ ಅದನ್ನು ಕೊಡೋದಕ್ಕೂ ಅವರು ಪ್ರಯತ್ನ ಕೂಡ ಮಾಡಲಿಲ್ಲ. ನಾವು ಕೊಟ್ಟಿದ್ದೇ ಸರಿಯಾಗಿದೆ ಅಂತ ಅವರು ಕೂಡ ವಾದ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾರು ಮಾತಾಡಬೇಕು? ನಮ್ಮ ರಾಜ್ಯಕ್ಕೆ ಅದು 1 ರೂಪಾಯಿ ಇರ್ಬೋದು, 1 ಲಕ್ಷ ಇರ್ಬೋದು, 1 ಲಕ್ಷ ಕೋಟಿ ಇರ್ಬೋದು, ಎಷ್ಟೇ ಇರ್ಬೋದು, ನಮ್ಮ ರಾಜ್ಯಕ್ಕೆ ನ್ಯಾಯಯುತವಾಗಿ ನಮ್ಗೆ ಬರ್ಬೇಕಾಗಿರ್ತಕ್ಕಂಥ ಹಣವನ್ನ ಪಾರ್ಲಿಮೆಂಟಲ್ಲಿ ಯಾರು ಮಾತಾಡಬೇಕು? ಲೋಕಸಭಾ ಸದಸ್ಯರು ಮಾತಾಡಬೇಕು. ಪಕ್ಷಾತೀತವಾಗಿ ಕಾಂಗ್ರೆಸ್, JDS, BJP ಅಂತೆಲ್ಲ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಮಾತಾಡಿ ನಮ್ಮ ರಾಜ್ಯಕ್ಕೆ ಅನುದಾನ ಕೊಡ್ತಾ ಇರ್ತಕ್ಕಂಥ ಸರಿ ಇಲ್ಲ, ಇನ್ನೂ ಹೆಚ್ಚು ಮಾಡಬೇಕು ಅಂತ ಕೇಳಬೇಕಾಗಿತ್ತು. ನಮ್ಮ ರಾಜ್ಯಕ್ಕೆ ಬರಗಾಲಕ್ಕೆ ಹಣ ಕೊಡದೇ ಇದ್ರೂ ಇವ್ರು ಮಾತಾಡಲ್ಲ. ನಮಗೆ ಟ್ಯಾಕ್ಸ್ಗೆ ಅನುಪಾತ ನಮ್ಗೆ ಏನು ಹಣ ಬರಬೇಕು ಅದಕ್ಕೆ ಕೊಡದೇ ಇರಿದ್ರು ಇವ್ರು ಕೂಡ ಮಾತಾಡೋದಿಲ್ಲ. ಮತ್ತೆ ಆಗ್ಲೇ ಹೇಳಿದ್ನಲ್ಲ, ಬೆಂಗಳೂರಿಗೆ ಮೇಕೆದಾಟು ಅಣೆಕಟ್ಟಿರ್ಬೋದು ಅಥವಾ ಕೃಷ್ಣ ಇದನ್ನ ಎತ್ತರಿಸೋದಕ್ಕೆ ಡ್ಯಾಮು ಕಳಸಾ ಬಂಡೂರಿ ಇರ್ಬೋದು, ಇಂಥದ್ರಲ್ಲಿ ಹೆಚ್ಚು ಜನ ಲೋಕಸಭಾ ಸದಸ್ಯರು ಆಯ್ಕೆ ಆದರೆ ಮೋದಿಯವರೇ ಪ್ರಧಾನಮಂತ್ರಿ ಆಗಲಿ, ಯಾರೇ ಪ್ರಧಾನಮಂತ್ರಿ ಆಗಲಿ, ಯಾವುದೇ ಸರ್ಕಾರ ಇದ್ರೂ ಕೂಡ ನಮ್ಗೀಗ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ತಡೆಗಟ್ಬೋದು ನಾವು. ಆ ದೃಷ್ಟಿಯಿಂದ ಹೆಚ್ಚಿನ ಲೋಕಸಭಾ ಸದಸ್ಯರು ಆಯ್ಕೆ ಆಗಬೇಕು. ಅದರಲ್ಲೂ ಇಲ್ಲಿ ನಮ್ಮ ತುಕಾರಾಮ್ ಅವ್ರಿಗೆ ಕೊಟ್ಟರೆ ವಿದ್ಯಾವಂತರಿದ್ದಾರೆ, ಮತ್ತು ಎಲ್ಲೇ ಅನ್ಯಾಯ ಆಗಲಿ ರೈತರಿಗಿರ್ಬೋದು ಅಥವಾ ಇನ್ನಿತರ ಯಾವುದೇ ರಾಜ್ಯಕ್ಕೆ ಸಂಬಂಧಪಟ್ಟಾಗ ನೆಲ, ಜಲ, ಭಾಷೆ ಸಂಬಂಧಪಟ್ಟಾಗ ಏನೇ ಅನ್ಯಾಯ ಆದರೂ ಕೂಡ ಪಾರ್ಲಿಮೆಂಟಲ್ಲಿ ಮಾತಾಡ್ತಾರೆ. ಅವ್ರ ಪರವಾಗಿ ಮತಯಾಚನೆ ಮಾಡೋಕ್ಕೆ ನಾನು ಬಂದಿದ್ದೀನಿ.
ಕರ್ನಾಟಕದಲ್ಲಿ ಬಿಜೆಪಿ 28 ಕ್ಷೇತ್ರಗಳನ್ನು ಗೆಲ್ಲಲು ಪೂರಕ ವಾತಾವರಣವಿದೆ. ಈ ನಿಟ್ಟಿನಲ್ಲಿ ಬಿಜೆಪಿ ಕರ್ನಾಟಕದಲ್ಲಿ 28 ಸ್ಥಾನಗಳನ್ನು ಗೆಲ್ಲುವ ಭರವಸೆ ಇದೆ ಎಂದು ಮಾಜಿ ಸಚಿವ ಎನ್ ಮಹೇಶ್ ತಿಳಿಸಿದರು.
Ballari ನಗರದ ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಚಿವ ಬಿಜೆಪಿ ಮುಖಂಡ ಎನ್ ಮಹೇಶ್ ಮಾತನಾಡಿ, ದೇಶಕ್ಕೆ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂಬುದು ಎಲ್ಲರ ಮಹದಾಸೆಯಾಗಿದೆ. ಅಂತೆಯೇ ರಾಜ್ಯದಲ್ಲಿ ಬಿಜೆಪಿಯು 28 ಕ್ಷೇತ್ರಗಳನ್ನು ಗೆಲ್ಲಲೇಬೇಕು ಎಂಬ ದೃಢ ನಿರ್ಧಾರದಿಂದ ಕೆಲಸ ಮಾಡುತ್ತಿದ್ದೇವೆ. ನಮ್ಮ ಎಲ್ಲ ಅಭ್ಯರ್ಥಿಗಳು ಗೆಲ್ಲಲು ಪೂರಕ ವಾತಾವರಣವಿದೆ. ಹಾಗಾಗಿ ನಾವು ಎಲ್ಲ 28 ಕ್ಷೇತ್ರಗಳನ್ನು ಗೆಲ್ಲುವ ಅಚಲ ವಿಶ್ವಾಸವಿದೆ ಎಂದು ತಿಳಿಸಿದರು.
ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ವಿಜೇಂದ್ರ ಯಡಿಯೂರಪ್ಪ ಅವರು ಏನು ಚುನಾವಣೆ ಪ್ರಾರಂಭ ಆದಾಗ ಒಂದು ಘೋಷಣೆ ಮಾಡಿದ್ರು.
ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿಗೆ 28 ಗೆಲ್ಬೇಕು ಅಂತ ಏನು ಗುರಿ ಇಟ್ಕೊಂಡಿದ್ದಾರೆ, ಅದಕ್ಕೆ ಪೂರಕವಾದಂತಹ ವಾತಾವರಣ ಕೂಡ ರಾಜ್ಯದಲ್ಲಿ ಇದೆ ಅಂತ ನನ್ನ ಅನಿಸಿಕೆ. ಜಾತ್ಯತೀತ ಜನತಾದಳ NDA ಮೈತ್ರಿಕೂಟಕ್ಕೆ ಸೇರ್ಕೊಂಡಿರೋದ್ರಿಂದ ಹಳೆ ಮೈಸೂರು ಭಾಗದಲ್ಲಿ ಮತ್ತು ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕದಲ್ಲಿ 4-5 ಜಿಲ್ಲೆಗಳಲ್ಲಿ ಅವ್ರ ಪ್ರಭಾವ ಕೂಡ ನಮ್ಮ ಜೊತೆಗೆ ಜೋಡಿಸ್ಕೊಳ್ಳುತ್ತೆ. ಈ ಎಲ್ಲ ವಾತಾವರಣವನ್ನ ನೋಡಿದಾಗ NDA ಒಕ್ಕೂಟ ಕರ್ನಾಟಕದಲ್ಲಿ ನಾವು ಖಂಡಿತ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ತೀವಿ ಅನ್ನುವಂಥ ಭರವಸೆ ಕಾಣಿಸ್ತಾ ಇದೆ. ಈ ಭರವಸೆ ಜೊತೆಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂತಹ ಅಪೇಕ್ಷೆ ಇದೆಯಲ್ಲ, ಅದು ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದು ಕೂಡ ನಮ್ಗೆ ಒಂದು ಅಲೆಯಾಗಿ ನಮ್ಮ ಗುರಿಗೆ ಜೋಡಿಸ್ಕೊಳ್ತಾ ಇದೆ. ಮತ್ತೆ ಇದು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗ್ಬೇಕು ಅನ್ನೋದು ಕೇವಲ ಮಾತಲ್ಲ, ಇದು ಕೃತಿ. ಕಳೆದ 75 ವರ್ಷಗಳ ನಮ್ಮ ದೇಶದ ಸ್ವತಂತ್ರ ಭಾರತದ ಆಡಳಿತ ವ್ಯವಸ್ಥೆ ಒಳಗಡೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ಹೊರತುಪಡಿಸಿದ್ರೆ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸಿರೋದು 10 ವರ್ಷದಿಂದ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇದನ್ನ ವಿರೋಧ ಪಕ್ಷದವರು ಕೂಡ ಒಪ್ಕೋತಾರೆ. ಮತ್ತೆ ಕೇವಲ ಭ್ರಷ್ಟಾಚಾರ ಮುಕ್ತ ಆಡಳಿತ ಅಷ್ಟೇನಾ ಅಂತಂದ್ರೆ ಅಭಿವೃದ್ಧಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಕಳೆದ 10 ವರ್ಷಗಳ ಹಿಂದೆ 2014ರಲ್ಲಿ ನಮ್ಮ ದೇಶದ ಅರ್ಥವ್ಯವಸ್ಥೆ ಹೇಗಿತ್ತು ಅಂತಂದ್ರೆ ಜಗತ್ತಿನಲ್ಲಿ 10ನೇ ಸ್ಥಾನದಲ್ಲಿದ್ವಿ ನಾವು. 10ನೇ ಸ್ಥಾನದಲ್ಲಿ ಇರೋದ್ರ ಜೊತೆಗೆ ನಮ್ದು 5ನೆಯ ಫ್ರೆಜೈಲ್ ಎಕಾನಮಿ ಆಗಿತ್ತು. ಅಂದ್ರೆ ಫ್ರೆಜೈಲ್ ಅಂದ್ರೆ ಬಹಳ ದುರ್ಬಲ ಅರ್ಥವ್ಯವಸ್ಥೆ ಆಗಿತ್ತು. ದುರ್ಬಲ ಅರ್ಥವ್ಯವಸ್ಥೆಗಳಲ್ಲಿ 5ನೇ ಸ್ಥಾನದಲ್ಲಿತ್ತು ನಮ್ದು. ಸೊ ಆ ದುರ್ಬಲ ಅರ್ಥವ್ಯವಸ್ಥೆಯನ್ನ ಸುಭದ್ರವಾದಂತ ಅರ್ಥವ್ಯವಸ್ಥೆ ಮಾಡೋದ್ರ ಜೊತೆಗೆ 10ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ತಂದು ನಿಲ್ಸಿದ್ದಾರೆ.
ಮತ್ತೀಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ದಾರೆ, 2029ಕ್ಕೆ ಮುಂದಿನ ಲೋಕಸಭಾ ಚುನಾವಣೆ ಬರ್ತದೆ, 2028ಕ್ಕೆ ನಾನು ಪಾರ್ಲಿಮೆಂಟ್ಗೆ ಬಂದು ನಿಮಗೆ ಮಾಡಿ ತೋರಿಸ್ತೀನಿ, ಅದೇನಂದ್ರೆ 5ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ಬಂದಿದ್ದೀನಿ ನೋಡಿ ಅಂತ ಪಾರ್ಲಿಮೆಂಟ್ ಅಲ್ಲಿ ನಾನು ತೋರಿಸ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಇಷ್ಟಕ್ಕೆ ನಿಂತಿಲ್ಲ. ನರೇಂದ್ರ ಮೋದಿಜಿಯವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಗುರಿ ಏನಂತಂದ್ರೆ, ಇಡೀ ಜಗತ್ತಿನಲ್ಲಿ ಭಾರತ ಸುಭದ್ರವಾದಂತ ರಾಷ್ಟ್ರ ಆಗ್ಬೇಕು. ಅಮೆರಿಕ, ಚೀನಾವನ್ನು ಮೀರಿ ನಾವು ಎತ್ತರಕ್ಕೆ ಬೆಳೆದು ನಂಬರ್ 1 ರಾಷ್ಟ್ರ ಆಗ್ಬೇಕು. ಅದಕ್ಕೆ ಒಂದು ರೋಡ್ ಮ್ಯಾಪ್ ಹಾಕೊಂಡಿದ್ದಾರೆ, ಒಂದು ಗುರಿ ನಿಗದಿಪಡಿಸಿದ್ದಾರೆ. 2047ಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷ ಆಗುತ್ತೆ. ಈಗ 75 ವರ್ಷ ಆಗಿದೆ. ಇದು ಅಮೃತ ಕಾಲ. ಈ ಅಮೃತ ಕಾಲವನ್ನ ಮುಂದುವರಿಸಿಕೊಂಡು ನಾವು ಶತಮಾನೋತ್ಸವ ಆಚರಿಸುವಂತ ಸಂದರ್ಭಕ್ಕೆ ಭಾರತ ಇಡೀ ಜಗತ್ತಿನಲ್ಲಿ ನಂಬರ್ 1 ಸ್ಥಾನಕ್ಕೆ ಬರಬೇಕು ಅಂತ ಗುರಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಬೇಕಾದಂತ ರೋಡ್ ಮ್ಯಾಪ್ ತಯಾರು ಮಾಡ್ಕೊಂಡಿದ್ದಾರೆ. 10ರಿಂದ 5, 5ರಿಂದ 3, 3ರಿಂದ 1. 2047ಕ್ಕೆ ನಾನಂತೂ ಬದುಕಿರಲ್ಲ. ದೇವ್ರ ದಯದಿಂದ ನರೇಂದ್ರ ಮೋದಿ ಅವರು ಬದುಕಿದ್ರೆ ಒಳ್ಳೇದು. ನೋಡಿ, ಯಾರಿಗೋಸ್ಕರ ಈ ತರ ಗುರಿ ಇಟ್ಕೊಂಡಿರೋದು? ನರೇಂದ್ರ ಮೋದಿ ಅವರು ಅವ್ರಿಗೋಸ್ಕರ ಅಲ್ಲ, ಅಥವಾ ಭಾರತೀಯ ಜನತಾ ಪಾರ್ಟಿಗೋಸ್ಕರನೂ ಅಲ್ಲ. ಇಡೀ ರಾಷ್ಟ್ರದ ಮುಂದಿನ ಪೀಳಿಗೆಯನ್ನ ಜಗತ್ತಿನಲ್ಲಿ ಅತ್ಯಂತ ಎತ್ತರದ ಸ್ಥಾನಕ್ಕೆ ನಿಲ್ಲಿಸಬೇಕು.
Ballari ಯಲ್ಲಿ ಬಿಸಿಲಿನ ವಾತಾವರಣ ದಿನೇ ದಿನೇ ಹೆಚ್ಚಾಗುತ್ತಿದೆ. ಆದ್ದರಿಂದ ಜನರು ಬಿಸಿಲಿನಲ್ಲಿ ಓಡಾಡದಿರಲು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ.
Ballari ಯಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿದ್ದು ಜನರು ಆದಷ್ಟು 10 ಗಂಟೆ ಒಳಗಡೆ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಳ್ಳಿ, ಹೆಚ್ಚಾಗಿ ನೀರನ್ನ ಕುಡಿಯಿರಿ ಹಾಗೂ ತಾಜಾ ಹಣ್ಣುಗಳನ್ನು ಸೇವಿಸಿರಿ. ಹೀಗೆ ಬಿಸಿಲಿನ ಬೇಗೆಯಿಂದ ರಕ್ಷಿಸಿಕೊಳ್ಳಲು ವಿವಿಧ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ Ballari ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು.
ವರ್ಷದಲ್ಲಿ ಹೀಟ್ ವೇವ್ಸ್ ಜಾಸ್ತಿ ಇದೆ ಅಂತ. ಇನ್ನೂ 7ನೇ ತಾರೀಕು 8ನೇ ತಾರೀಕುವರೆಗೆ ಹೀಟ್ ವೇವ್ಸ್ ಇರೋದರಿಂದ ಯಾವುದೇ ಒಂದು ಕೆಲಸದ ನಿಮಿತ್ತ ಮಕ್ಕಳನ್ನು ಕರ್ಕೊಂಡು ಬಂದರೆ ಅಥವಾ ಅಬೌವ್ 60 ಇಯರ್ಸ್ ಇರುವಂಥ ವೃದ್ಧರನ್ನು ಕರ್ಕೊಂಡು ಬಂದರೆ ಬೆಳಗ್ಗೆ 10 ಗಂಟೆ ಒಳಗಡೆ ತಾವು ಇರುವಂಥ ಕಾರ್ಯಕ್ರಮಕ್ಕೆ ಅಥವಾ ಕೆಲಸಗಳು ಕರ್ಕೊಂಡೋಗಿ ತಾವು ವಾಪಸ್ ಹೋಗಿ ಮನೆಯಲ್ಲಿರುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ಎಲ್ಲೇ ಇರಲಿ ನೆರಳಿರುವಂಥ ಪ್ರದೇಶನ ನೋಡಿಕೊಂಡು ಇರಬೇಕಾಗತ್ತೆ. ಯಾಕಂದರೆ ಹೀಟ್ ವೇವ್ಸಿಂದ ಬರುವಂಥ ಹೀಟ್ ಸ್ಟ್ರೋಕ್ಸ್ ಅಂತೀವಿ ಅಥವಾ ಜಾಸ್ತಿ ನೀರು ಕುಡಿಯುವಂಥ ತಾಪ ಬರುವುದು ಅಥವಾ ಹೀಟ್ ಸ್ಕಿನ್ ರ್ಯಾಷಸ್ ಬರುವುದು, ಅದ್ರ ಜೊತೆಯಲ್ಲಿ ಕ್ರ್ಯಾಂಪ್ಸ್ ಅಂತೀವಿ, ಅಂದರೆ ಕೈಕಾಲೆಲ್ಲ ಹಿಡ್ಕೊಂಡಂಗೆ ಆಗೋದು, ಕೈಕಾಲು ನೋವು ಬರೋದು, ತಲೆನೋವು ಬರೋದು ಇಂಥ ಸಿಂಪ್ಟಮ್ಸ್ ಇರುತ್ತೆ. ನಾವು ಈಗಾಗಲೇ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ಉಪಕೇಂದ್ರಗಳಲ್ಲಿ ಹೀಟ್ ವೇವ್ಸ್ಗೆ ನೀಡಬೇಕಾಗಿರೋ ಚಿಕಿತ್ಸೆ ಬಗ್ಗೆ ಮಾಹಿತಿ ನಮ್ಮ ವೈದ್ಯಾಧಿಕಾರಿಗಳಿಗೆ, ಸಿಬ್ಬಂದಿಗೆ ತಿಳಿಸಿದ್ದೀವಿ. ತಾವು ಹತ್ರ ಇರುವಂಥ ಆಸ್ಪತ್ರೆಗಳಿಗೆ ವಿಸಿಟ್ ಮಾಡಿ ತಮ್ಮಲ್ಲಿ ಏನಾನ ಆ ಥರ ತೊಂದರೆ ಇದ್ದರೆ Ballari ಜಿಲ್ಲೆಯಲ್ಲಿ ಯಾವುದೇ ಒಂದು ಪ್ರಕರಣವು ಹೀಟ್ ವೇವಿಂದ ನೊಂದಿದೆ ಅನ್ನೋವಂಥ ಇದನ್ನು ಇಲ್ದಂಗೆ ತಾವು ಮಾಡಬೇಕನ್ನೋವಂಥ ಸಾರ್ವಜನಿಕರಲ್ಲಿ ನನ್ನ ಮನವಿ. ಅದ್ರ ಜೊತೆಯಲ್ಲಿ ಈಗಾಗಲೇ ತಮಗೆ ಇನ್ನೂ ಗುಡುಗು ಸಿಡಿಲು ಜೊತೆಯಲ್ಲಿ ಬರುವಂಥ ಮಳೆಗಳಿರೋದ್ರಿಂದ this year especially ಗುಡುಗು ಸಿಡಿಲಿರುವಂಥ ಪ್ಲೇಸಲ್ಲಿ ಅಥವಾ ಆ ಸಮಯದಲ್ಲಿ ತಾವು ಏನು ಮಾಡಬೇಕನ್ನುವಂಥ ಇನ್ಸ್ಟ್ರಕ್ಷನ್ಸ್ ಸಹ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ತಗ್ಗು ಪ್ರದೇಶಗಳಲ್ಲಿ ಇರಬೇಕಾಗತ್ತೆ, ಅಥವಾ ಇಲ್ಲ ಮನೆಗಳಲ್ಲಿ ಮಧ್ಯಭಾಗದಲ್ಲಿ ಇರಬೇಕಾಗತ್ತೆ, ಅಥವಾ ಎಲ್ಲಿ ಗಿಡಗಳಿರುತ್ತೆ ಗಿಡಗಳ ಕೆಳಗಡೆ ನಿಂತ್ಕೋಬಾರ್ದು ಅಂತಲೂ ಸಹ ನಾವು ಹೇಳ್ತೀವಿ. ಅದನ್ನು ಸಹ ತಾವು ಪಾಲಿಸಬೇಕಾಗಿರುತ್ತೆ. ಅದ್ರ ಜೊತೆಯಲ್ಲಿ ಹೀಟ್ ವೇವ್ ಇದ್ರ ಬಗ್ಗೆ ಸಾಕಷ್ಟು ನೀರು ಕುಡೀರಿ, ಇದನ್ನು ಅಥವಾ ಇಲ್ಲಾಂದರೆ ಲಿಕ್ವಿಡ್ ದ್ರಾವಣಗಳು ಯಾವ ಇದ್ರೂ ಸಹ ಜಾಸ್ತಿ ಕುಡೀರಿ. ಅದ್ರ ಜೊತೆಯಲ್ಲಿ ತಮ್ಮಲ್ಲಿ ಲಭ್ಯವಿರುವಂಥ ಫ್ರೂಟ್ಸ್ ಅಂದರೆ ನ್ಯಾಚುರಲ್ ಫ್ರೂಟ್ಸ್ ಏನಿರುತ್ತೆ ಹಣ್ಣುಗಳನ್ನು ತಿನ್ನುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಈ ಹೀಟ್ ವೇವಿಂದ ನಾವು ಮಕ್ಕಳಿಗಾಗಲಿ ಅಥವಾ ನಮಗಾಗಲಿ ತಿಳಿ ಬಟ್ಟೆ ಅಂದರೆ ವೈಟ್ ಡ್ರೆಸ್ ಅಂತ ಕಾಟನ್ ಬಟ್ಟೆ ಏನಂತೀವಿ, ಲೈಟಾಗಿರುವಂಥ ಬಟ್ಟೆಗಳನ್ನು ಧರಿಸಬೇಕು. ಎಸ್ಪೆಷಲಿ ಕೂಲಿ ಕಾರ್ಮಿಕರು ಪ್ಲಸ್ ನರೇಗಾಲ್ಲಿ ಕೆಲಸ ಮಾಡೋರು ಯಾವಾಗ ತಾವು ಕೆಲಸದಲ್ಲಿರುವಾಗ ತೆಳ್ಳನ ಬಟ್ಟೆಗಳನ್ನು ಧರಿಸುವಂಥ ವ್ಯವಸ್ಥೆ, ಟೋಪಿ ಅಥವಾ ಗ್ಲಾಸಸ್ ಇದ್ದರೆ ಗ್ಲಾಸಸ್ಸನ್ನು ಧರಿಸಿರಿ, ಅಥವಾ ಛತ್ರಿ ಇದ್ರೇನು ಛತ್ರಿನ ಉಪಯೋಗಿಸಿ ಹೀಟಿಂದ ನಾವು ಕಾಪಾಡ್ಕೋಬೋದು ಅಂತ ನನ್ನ ಮನವಿ. ಧನ್ಯವಾದಗಳು.
ನಾನು ನಿಜವಾದ ಆದಿವಾಸಿಯಾಗಿದ್ದು Ballari ಯಲ್ಲಿ ಇತರೆ ಎಲ್ಲ ಅಭ್ಯರ್ಥಿಗಳು ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡಿ ಸ್ಪರ್ಧಿಸಿದ್ದಾರೆ. ಹಾಗಾಗಿ ನನಗೆ ಮತ ನೀಡಿ ಎಂದು ಪಕ್ಷೇತರ ಅಭ್ಯರ್ಥಿ ಜಿ ಸ್ವಾಮಿ ಮನವಿ ಮಾಡಿದರು.
Ballari ಯ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯ ನಂತರ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಪಕ್ಷೇತರ ಅಭ್ಯರ್ಥಿ ಜಿ ಸ್ವಾಮಿಯವರು, ಎಸ್ಟಿ ಕ್ಷೇತ್ರ ಮೀಸಲಾತಿ ಇದ್ದು Ballari ಯಲ್ಲಿ ನನ್ನನ್ನು ಹೊರತುಪಡಿಸಿ ಇತರೆ 9 ಮಂದಿ ಹುರಿಯಾಳುಗಳು ನಕಲಿ ಜಾತಿ ಪ್ರಮಾಣ ಪತ್ರ ಸಲ್ಲಿಸಿ ಮೂಲ ಎಸ್ಟಿಗಳಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಅನುಭವಿಸುತ್ತಿದ್ದಾರೆ. ಹಾಗಾಗಿ ಪ್ರಜ್ಞಾವಂತ ಮತದಾರರು ನನಗೆ ಮತ ನೀಡಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ನಾನು ಸೋಲಿಗರು ಅನ್ನಂಗ ಜನಾಂಗ, ನಾವು ತುಂಬ ಕಾಡಿಂದ ಹೊರಗಡೆ ಬಂದಂಥವ್ರು, ನಾವು ರಿಹ್ಯಾಬಿಟೇಷನ್ ಕಾಲೋನಿ ಇರ್ತಕ್ಕಂಥವ್ರು. ಇಲ್ಲಿ ಇರ್ತಕ್ಕಂಥ ನನ್ನ ಬುಟ್ಟಿ ಉಳಿದ 9 ಕ್ಯಾಂಡಿಡೇಟ್ ಏನಿದ್ದಾರೋ ಅವರೆಲ್ಲ ಕೂಡ ಸುಳ್ಳು ಜಾತಿ ಪತ್ರನ ತಗೊಂಡು ನಮ್ಮ ಮೂಲ ನಿವಾಸಿಗಳ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದನ್ನು ಪ್ರತಿಪಾದಿಸೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಮಾನ್ಯ ಮತ ಬಾಂಧವರು ಇದನ್ನು ಮನಗಂಡು ಇವರು ನಿಜವಾದ ST ಆದ ನನಗೆ ನಾವು ಬೆಂಬಲವನ್ನು ನೀಡಬೇಕು. ದಯಮಾಡಿ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಬೇಡ್ಕತೀನಿ. ನಾನು ಈ ಒಂದು ಸುಳ್ಳು ಜಾತಿ ಪತ್ರನ ತಕೊಂಡು ಇಡೀ ಕರ್ನಾಟಕದಲ್ಲಿ 15 MLA ಸ್ಥಾನಗಳನ್ನು ದೋಚ್ಕೊಂಡಿದ್ದಾರೆ. ಜೊತೆಗೆ 2 MPಗಳನ್ನು ದೋಚ್ಕೊಂಡಿದ್ದಾರೆ, 2 MLCನೂ ದೋಚ್ಕೊಂಡಿದ್ದಾರೆ. ನಾವು ನಿಜವಾದ ಮೂಲ ನಿವಾಸಿಗಳು ಏನಿದಾವ, ನಾವು ಏನೇನೂ ಕೂಡ ಇಲ್ಲ. ನಾವು ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಸರಿಯಾದ ರೀತಿ ಆಗಕ್ಕಾಗ್ತಾ ಇಲ್ಲ. ಜೊತೆಗೆ ನಾವು ಒಂದು ಸಣ್ಣ ಒಂದು ಕೆಲಸನೂ ಕೂಡ ಗೌರ್ಮೆಂಟ್ ಕೆಲಸನೂ ತಗೊಳಕಾಯ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳನ್ನು ಕೂಡ ತಗೊಳಕಾಯ್ತಾ ಇಲ್ಲ. ಮುಂದುವರೆದ ಜನಾಂಗ ST ಅಂತ ಬಂದಿರತಕ್ಕಂಥ ಸುಳ್ಳು ಜಾತಿ ಪತ್ರ ತಕ್ಕಂತ ಬಂದಿರೋ ನಮ್ಮ ಮುಂದುವರೆದ ಜನಾಂಗ ಏನಿದಾರೋ ಅವರೇ ನಮ್ಮ ಸವಲತ್ತನ್ನೆಲ್ಲ ಕಬಳಿಸ್ಕೊತಾ ಇದ್ದಾರೆ. ಇದನ್ನ ಜಿಲ್ಲಾದ್ಯಂತ, ballari ಜಿಲ್ಲಾದ್ಯಂತ ಎಲ್ಲ ನಾಗರಿಕ ಬಂಧುಗಳು, ಮತ ಬಾಂಧವರು ಇದನ್ನ ಮನಗಂಡು ನಿಜವಾದ ಶೋಷಿತ ವರ್ಗದವನಾದ ನನಗೆ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ನನ್ನನ್ನು ಈ ballari ಗೆ ಒಂದು ಅವಕಾಶವನ್ನು ಕೊಟ್ಟು ನಿಮ್ಮ ಸೇವೆ ಮಾಡೋ ಒಂದು ಅವಕಾಶನ ಕೊಡಬೇಕು.
ಇತ್ತೀಚೆಗಷ್ಟೇ ballari ಒನ್ ಕಚೇರಿಯಲ್ಲಿ ಹಣ ಕಳುವಾಗಿದ್ದು, ಕಳ್ಳತನ ಮಾಡಿದವರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ವತಿಯಿಂದ ಆಗ್ರಹಿಸಲಾಯಿತು.
Ballari ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಇತ್ತೀಚೆಗೆ ಪಾಲಿಕೆ ಕಚೇರಿ ಆವರಣದಲ್ಲಿರುವ ballari ಒನ್ ಕಚೇರಿಯಲ್ಲಿ ಸುಮಾರು 75 ಲಕ್ಷ ರು ಹಣ ಕಳುವಾಗಿದ್ದು, ಕಳ್ಳತನ ಮಾಡಿದವರನ್ನ ಬಂಧಿಸಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಮನವಿ ಪತ್ರ ಕಳಿಸಿಕೊಡಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಪಿ ಶೇಖರ್ ಹೇಳಿದ್ದೆಷ್ಟು.
ನಮ್ಮ ballari ಮಹಾನಗರ ಪಾಲಿಕೆ ಆವರಣದ ಕಚೇರಿಯಲ್ಲಿ ballari ಒನ್ ಕರ್ನಾಟಕ ಸೇವಾ ಕೇಂದ್ರದಲ್ಲಿ 75 ಲಕ್ಷ ಕಳವಾಗಿದೆ ಅಂತ ಹೇಳ್ಬಿಟ್ಟು ಆ ಸಂಸ್ಥೆಯವರು ನಮ್ಮ ballari ನಗರ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು ಮಾಹಿತಿ ಬಂದಿದೆ ನಮಗೆ. ಹಾಗಾಗಿ ಅದನ್ನು ನಾವು ವಿಚಾರಣೆ ಮಾಡಿದಾಗ ಅನುಮಾನಾಸ್ಪದವಾಗಿ ಕಳ್ತನ ಆಗಿರೋದು ಗೊತ್ತಾಗಿದೆ. ಅಲ್ಲಿ ಅಥವಾ ಅದೇ ಸಿಬ್ಬಂದಿಗಳಲ್ಲಿ ಕಳ್ತನ ಮಾಡಿರೋದು ನಮಗೆ ಅನುಮಾನ ಬಂದಿದೆ. ಹಾಗಾಗಿ ಒಂದು ಸಾರ್ವಜನಿಕರ ವಿವಿಧ ರೀತಿಯ ತೆರಿಗೆ ಹಣನ ಆ ballari ಒನ್ ಕರ್ನಾಟಕ ಸೇವಾ ಕೇಂದ್ರದಲ್ಲಿ ಪಾವತಿಸ್ತಕ್ಕಂಥ ಸಾರ್ವಜನಿಕರ ದುಡ್ಡನ್ನ ಅವು ಆ ಸಂಸ್ಥೆಯವರು ಅಷ್ಟು ಹಣವನ್ನ ಆ ಕಚೇರಿಯಲ್ಲಿ ಇಟ್ಕೊಂಡಿದ್ದಾರೋ ಅಥವಾ ಮನೆ ತಗೊಂಡೋಗಿದ್ದಾರೋ ಗೊತ್ತಿಲ್ಲ. ಆದ್ರೂ ಹಾಕಿರ್ತಕ್ಕಂಥ ಬೀಗ ಹಂಗೆ ಇದೆ, ಒಡೆದಿರೋದಿಲ್ಲ. ಆಮೇಲೆ ಒಳಗಡೆ ಆ ಡಿಸ್ಕ್ ನ ಕದ್ದಿದಾರ. ಈಗ ನೋಡಿ, ಸಾಮಾನ್ಯವಾಗಿ ವೃತ್ತಿಪರ ಕಳ್ಳರು CC camera ಕಳ್ತನ ಮಾಡುವಾಗ ಅದಕ್ಕೆ ಅವ್ರು ಇಲ್ಲಾಂದ್ರೆ ತಲೆ ಮೇಲೆ ಏನಾನ ಒಂದು ಬೆಡ್ಶೀಟ್ ಅನ್ನ ಕಪ್ಕೊಂಡು, ಇಲ್ಲಾಂದ್ರೆ ಆ CC ಕ್ಯಾಮ್ರಾಕ್ಕ ಹಾಕಿ ಕಳ್ತನ ಮಾಡೋದು ವೃತ್ತಿಪರ ಕಳ್ಳರದಿರುತ್ತೆ. ಅದು ಏನು ಇಲ್ದೇನೆ ಇವತ್ತು ಏಕಾಏಕಿ ಆ ಡಿಸ್ಕ್ ಅನ್ನ ಕದ್ದಿದ್ದಾರೆ ಮತ್ತೆ ದುಡ್ಡು ಹೋಗೈತೆ ಅಂತೇಳಿ ಗಾಂಧಿನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಿಸಿದ್ದಾರೆ ಅಂತಂದ್ರೆ ಅನುಮಾನ ಬಂದಿದೆ. ಹಾಗಾಗಿ ನಾವು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ವತಿಯಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ನಮ್ಮ ಪೊಲೀಸ್ ಇಲಾಖೆಗೆ ತುರ್ತಾಗಿ ಅದನ್ನ ತನಿಖೆನ ಕೈಗೊಂಡು ಆ ಕಳ್ತನ ಮಾಡಿರ್ತಕ್ಕಂಥ ಯಾವುದೇ ದುಷ್ಟಶಕ್ತಿ ಕಳ್ಳರಲ್ಲಿ ಪತ್ತೆ ಹಚ್ಚಿ ಆ ಹಣವನ್ನ ಮತ್ತೆ ಅದನ್ನ ಪತ್ತೆ ಹಚ್ಚಿಬಿಟ್ಟು ಮತ್ತೆ ಸರ್ಕಾರದ ಖಜಾನೆಗೆ ತುಂಬುವಂತ ಕೆಲಸ ಮಾಡಿ ಆ ಕಳ್ತನ ಮಾಡಿರ್ತಕ್ಕಂಥ ಕಳ್ಳರಿಗೆ ಕಾನೂನಾತ್ಮಕ ಕಠಿಣ ಶಿಕ್ಷೆ ಆಗಲಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ತಾಕೀತ್ ಮಾಡ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ ವತಿ ಸಾರ್ವಜನಿಕರ ಪರವಾಗಿ ಮತ್ತೆ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯ ಪದಾಧಿಕಾರಿಗಳ ಪರವಾಗಿ ನಾವು ಆಗ್ರಹಿಸಲಿಕ್ಕೆ ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಬಂದಿದ್ವಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.